My dear ವೀಕ್ಷಕರೇ, ಇವತ್ತಿನ Power Politics ಎಪಿಸೋಡನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಯಾಕಂದ್ರೆ siddaramaiah ರಾಜೀನಾಮೆ ಕೊಡ್ತಾರೋ ಇಲ್ವೋ, siddaramaiah ತಪ್ಪು ಮಾಡಿದಾರೋ ಇಲ್ವೋ ಅನ್ನುವಂಥ ಸ್ಟೋರಿ ಅಲ್ಲ. ವಿಧಾನಸೌಧಕ್ಕೆ ಯಾರೆಲ್ಲ ಮಹನೀಯರು ಬಂದಿದ್ರು, ಅವ್ರ ಮೇಲೆ ಎಂಥ ಆರೋಪಗಳು ಬಂದ್ವು, ಯಾರೆಲ್ಲ ರಾಜೀನಾಮೆ ಬಿಸಾಕಿ ಹೋದ್ರು ಅನ್ನುವಂತಹ ಇಂಟ್ರೆಸ್ಟಿಂಗ್ ಸ್ಟೋರಿ. ಒಂದು ಸಣ್ಣ ಆರೋಪಕ್ಕೂ ರಾಜೀನಾಮೆ ಬಿಸಾಕಿ ಹೋದಂತಹ ಮಹನೀಯರನ್ನ ಕಂಡಿರೋ ರಾಜ್ಯ ನಮ್ಮದು. ಸ್ವತಃ ವಿಧಾನಸೌಧವನ್ನ ಕಟ್ಟಿದ್ದಂತಹ ಕೆಂಗಲ್ ಹನುಮಂತಯ್ಯನವರೇ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೋಗಿದ್ರು.
ನಾನೇನು ತಪ್ಪು ಮಾಡಿಲ್ಲ, ತಪ್ಪು ಮಾಡದೆ ನನ್ನ ಮೇಲೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಅದರಿಂದ I am not going to resign, I will fight politically.
ಅಷ್ಟಕ್ಕೂ ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಮೊಟ್ಟ ಮೊದಲ ಭ್ರಷ್ಟಾಚಾರ ಆರೋಪ ಯಾವುದು? ಭ್ರಷ್ಟಾಚಾರ ಆರೋಪದಿಂದ ಮೊಟ್ಟ ಮೊದಲು ರಾಜೀನಾಮೆ ಕೊಟ್ಟಂತಹ ರಾಜಕಾರಣಿ ಯಾರು? ನಾವು ಇವತ್ತು ಆ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ಪಿನ್ ಟು ಪಿನ್ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತೀವಿ.
History always wins.
ಪ್ರಿಯ ವೀಕ್ಷಕರೇ, ವಿಧಾನಸೌಧದಲ್ಲಿ ಭ್ರಷ್ಟಾಚಾರದ ಸದ್ದು ಮೊಳಗಿದ್ದು ಇದೇ ಮೊದಲಲ್ಲ. ಹಿಂದೆ ನೂರಾರು ಕೇಸುಗಳು ಅಲ್ಲಿ ಪ್ರತಿಧ್ವನಿಸಿವೆ. ಹಲವಾರು ರಾಜಕಾರಣಿಗಳು ರಾಜೀನಾಮೆ ಬಿಸಾಕಿ ಹೋಗಿರೋರು ಇದ್ದಾರೆ, ಅದೇ ರೀತಿ ಜೈಲಿಗೆ ಹೋಗಿ ಬಂದವರು ಇದ್ದಾರೆ. ಆದರೆ ಮೊಟ್ಟ ಮೊದಲ ಬಾರಿಗೆ ಶಕ್ತಿ ಸೌಧದಲ್ಲಿ ಭ್ರಷ್ಟಾಚಾರದ ಆರೋಪ ಕೇಳಿ ಬಂದಿದ್ದು 1952-53ರಲ್ಲಿ. ಅವತ್ತಿಗೆ ರಾಜ್ಯದ ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯ ಅವರ ಸಂಪುಟದಲ್ಲಿ ಟಿ ಸಿದ್ದಲಿಂಗಯ್ಯ ಅನ್ನೋ ಸಚಿವರಿದ್ರು. ಟಿ ಸಿದ್ದಲಿಂಗಯ್ಯ ಮೂಲತಃ ಮೈಸೂರಿನವರು, ಅಪ್ಪಟ ಗಾಂಧಿವಾದಿ, ಸ್ವತಂತ್ರ ಹೋರಾಟಗಾರರು. ಕ್ವಿಟ್ ಇಂಡಿಯಾ ಚಳವಳಿ, ಮೈಸೂರು ಚಲೋ ಚಳವಳಿ, ಶಿವಪುರ ಧ್ವಜ ಸತ್ಯಾಗ್ರಹದಂಥ ಚಳವಳಿಗಳಲ್ಲಿ ಭಾಗವಹಿಸಿ ಸೆರೆವಾಸವನ್ನ ಅನುಭವಿಸಿದ್ರು. ಕೆಸಿ ರೆಡ್ಡಿ ಹಾಗೂ ಕೆಂಗಲ್ ಹನುಮಂತಯ್ಯವರ ಸರ್ಕಾರಗಳಲ್ಲಿ ಟಿ ಸಿದ್ದಲಿಂಗಯ್ಯ ಅವರು ಸಚಿವರಾಗ್ತಾರೆ.
History always wins.
Kengal ಅವರ ಸಂಪುಟದಲ್ಲಿ ಕೈಗಾರಿಕೆ ಹಾಗೂ ಇಂಧನ ಸಚಿವರಾಗಿ ಟಿ ಸಿದ್ದಲಿಂಗಯ್ಯ ಅವರು ನೇಮಕ ಆಗಿದ್ರು. ಅವರ ವಿರುದ್ಧ ಸ್ವಜನ ಪಕ್ಷಪಾತದ ಆರೋಪ ಕೇಳಿ ಬಂದಿತ್ತು. ಸ್ವತಃ congress ಪಕ್ಷದ ಶಾಸಕರಾಗಿದ್ದ ನಾಗಾರೆಡ್ಡಿ ಅನ್ನೋರೇ ಈ ಆರೋಪವನ್ನ ಮಾಡಿದ್ರು. ವಿದ್ಯುತ್ ಇಲಾಖೆಗೆ ಬೇಕಾಗಿದ್ದ 176 ಟನ್ ತಾಮ್ರದ ತಂತಿಗಳನ್ನ ಪುಣೆಯಿಂದ ಬೆಂಗಳೂರಿಗೆ ಸಾಗಿಸುವ ಗುತ್ತಿಗೆಯನ್ನ ತಮ್ಮ ಸಹೋದರನಿಗೆ ಕೊಡಿಸಿದ್ದಾರೆ ಅನ್ನೋದೇ ಆರೋಪ. 1 ಪೌಂಡ್ ತಾಮ್ರದ ತಂತಿಯ ಸಾಗಾಣಿಕೆಗೆ 3 ಆಣೆಯ ವೆಚ್ಚವಾಗುತ್ತೆ. ಆದ್ರೆ ಸಿದ್ದಲಿಂಗಯ್ಯನವರು ತಮ್ಮ ಪ್ರಭಾವ ಬಳಕೆ ಮಾಡಿ 5 ಆಣೆಗೆ ಫಿಕ್ಸ್ ಮಾಡಿಸಿ ಗುತ್ತಿಗೆ ನೀಡಿದ್ದಾರೆ ಎನ್ನುವ ಆರೋಪ ಹೊರಿಸಲಾಗಿತ್ತು.
ರಾಗದ್ವೇಷಗಳಿಲ್ಲದೆ ಜವಾಬ್ದಾರಿ ನಿಭಾಯಿಸುತ್ತೇನೆಂದು ಶಪಥ ಮಾಡಿದ್ದಂತಹ ಸಚಿವರು ಸ್ವಜನ ಪಕ್ಷಪಾತ ಮಾಡಿದ್ದು ಶಾಸಕರನ್ನ ಕೆರಳಿಸುತ್ತೆ. ಕೂಡಲೇ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಗಲಾಟೆ ಶುರುವಾಗುತ್ತೆ. ವಿಧಾನಸಭೆಯಲ್ಲಿ ಕೋಲಾಹಲ ಉಂಟಾಗುತ್ತೆ. ವಿಧಾನಸಭೆಯಲ್ಲಿನ ಸದ್ದು ಗದ್ದಲ ಹಾಗೂ ಆರೋಪದಿಂದ ಕುಪಿತರಾದಂತಹ ಟಿ ಸಿದ್ದಲಿಂಗಯ್ಯನವರು ಈ ಪ್ರಕರಣಕ್ಕೂ ನನಗೂ ಸಂಬಂಧವಿಲ್ಲ, ಇದೊಂದು ರಾಜಕೀಯ ಪ್ರೇರಿತ ಪ್ರಕರಣ, ಆ ಸಂಸ್ಥೆಗೂ ನನ್ನ ಸಹೋದರನಿಗೂ ಸಂಬಂಧವೇ ಇಲ್ಲ ಅನ್ನುವಂತಹ ಒಂದು ವಾದವನ್ನ ಮಂಡಿಸ್ತಾರೆ. ಕೊನೆಗೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೊರನಡೀತಾರೆ. ಆ ಕೇಸ್ ಅಲ್ಲಿಗೆ ನಿಲ್ಲೋದಿಲ್ಲ. ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯವರು ಆ ಪ್ರಕರಣವನ್ನ ತನಿಖೆಗೆ ಒಳಪಡಿಸ್ತಾರೆ. ತನಿಖೆ ಆದ ಬಳಿಕ ಆ ಆರೋಪದಿಂದ ಸಿದ್ದಲಿಂಗಯ್ಯವರು ಆರೋಪ ಮುಕ್ತರಾಗ್ತಾರೆ. ಹೀಗಾಗಿ ಸ್ವತಃ ಮುಖ್ಯಮಂತ್ರಿ ಆಗಿದ್ದಂತಹ ಕೆಂಗಲ್ ಹನುಮಂತಯ್ಯವರೇ ಟಿ ಸಿದ್ದಲಿಂಗಯ್ಯವರನ್ನ ಸಚಿವ ಸಂಪುಟಕ್ಕೆ ಸೇರೋದಕ್ಕೆ ಆಹ್ವಾನವನ್ನ ಕೊಡ್ತಾರೆ. ಆದ್ರೆ ಸಿದ್ದಲಿಂಗಯ್ಯ ಇದಕ್ಕೆ ಒಪ್ಪೋದಿಲ್ಲ. ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಬರೋದಿಲ್ಲ ಅನ್ನೋ ಗಾದೆಯಂತೆ ನನಗೆ ಸಚಿವ ಸ್ಥಾನ ಬೇಡ ಅಂತ ಹೇಳ್ತಾರೆ.
ನಾನೇನು ತಪ್ಪು ಮಾಡಿಲ್ಲ, ತಪ್ಪು ಮಾಡದೆ ನನ್ನ ಮೇಲೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಅದರಿಂದ I am not going to resign, I will fight politically. ನಮ್ಮ ಕರ್ನಾಟಕದ ಜನ ನನ್ನನ್ನು ಮುಟ್ಟಿದ್ರೆ ಸುಮ್ಮನೆ ಬಿಡಲ್ಲ.
ಕರ್ನಾಟಕ ಕಂಡ ಮೊಟ್ಟ ಮೊದಲ ಭ್ರಷ್ಟಾಚಾರ ಆರೋಪಕ್ಕೂ ಮುಖ್ಯಮಂತ್ರಿ siddaramaiah ವಿರುದ್ಧ ಕೇಳಿಬಂದಿರುವಂತಹ ಮೂಡ ಆರೋಪಕ್ಕೂ ಬಹಳಷ್ಟು ಸಾಮ್ಯತೆಗಳಿವೆ. ಯಾಕೆಂದರೆ ಸಚಿವರಾಗಿದ್ದಂತಹ ಟಿ ಸಿದ್ದಲಿಂಗಯ್ಯನವರು ಕೂಡ ಮೈಸೂರಿನವರೇ, ಅದೇ ರೀತಿ ಮುಖ್ಯಮಂತ್ರಿ siddaramaiah ನವರು ಕೂಡ ಮೈಸೂರಿನವರೇ. ಸಿದ್ದಲಿಂಗಯ್ಯನವರು ಗಾಂಧಿವಾದಿ, siddaramaiah ನವರು ಸಮಾಜವಾದಿ, ಸಿದ್ದಲಿಂಗಯ್ಯನವರು ಸ್ವತಂತ್ರ ಹೋರಾಟಗಾರ, siddaramaiah ನವರು ಅಹಿಂದ ಹೋರಾಟಗಾರ. ಸಿದ್ದಲಿಂಗಯ್ಯ ಸಚಿವರಾಗಿದ್ದರು, siddaramaiah ಮುಖ್ಯಮಂತ್ರಿ ಆಗಿದ್ದಾರೆ. ಆರೋಪ ಬಂದ ಕೂಡಲೇ ಸಿದ್ದಲಿಂಗಯ್ಯ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ರು. ಆದರೆ ಮುಖ್ಯಮಂತ್ರಿ siddaramaiah ಅವರು I am not going to resign ಅಂತ ಹೇಳ್ತಾ ಇದ್ದಾರೆ. ಇದು ಕಳೆದ 71 ವರ್ಷಗಳ ರಾಜಕೀಯದಲ್ಲಿ ಆಗಿರುವಂತಹ ಬದಲಾವಣೆ.
ನಾನೇನು ತಪ್ಪು ಮಾಡಿಲ್ಲ, ತಪ್ಪು ಮಾಡದೆ ನನ್ನ ಮೇಲೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಅದರಿಂದ I am not going to resign, I will fight politically.
ಅಂದ ಹಾಗೆ ಒಂದು ಭ್ರಷ್ಟಾಚಾರ ಆರೋಪಕ್ಕೆ ರಾಜೀನಾಮೆ ಕೊಟ್ಟ ಮೊದಲ ಮುಖ್ಯಮಂತ್ರಿ ಯಾರು? My dear ವೀಕ್ಷಕರೇ, ಬೇರೆ ಯಾರು ಅಲ್ಲ, ನನ್ನ ದರ್ಜಾನ್ ವಿಧಾನಸೌಧ ನಿರ್ಮಾತೃ ಕೆಂಗಲ್ ಹನುಮಂತಯ್ಯನವರು. ನಿಮಗೆಲ್ಲ ಗೊತ್ತಿರೋ ಹಾಗೆ ಭಾರತ ದೇಶದಲ್ಲಿ ಅತ್ಯದ್ಭುತ ಆಡಳಿತ ಕೇಂದ್ರ ನಮ್ಮ ವಿಧಾನಸೌಧ. ಆದ್ರೆ ವಿಧಾನಸೌಧವನ್ನ ಕಟ್ಟಿದಂತಹ ನಿರ್ಮಾತೃ ಕೆಂಗಲ್ ಹನುಮಂತಯ್ಯ ಒಂದೇ ಒಂದು ದಿನವೂ ಆ ವಿಧಾನಸೌಧದಲ್ಲಿ ಕೂತು ಆಡಳಿತ ನಡೆಸಲಾಗಲಿಲ್ಲ. ವಿಧಾನಸೌಧ ನಿರ್ಮಾಣದ ಕತೆ ಬಲು ರೋಚಕ.
ಆದ್ರೆ ಇವತ್ತು ಆ ಸೌಧದಲ್ಲಿ ಸದ್ದು ಮಾಡಿದ ಹಗರಣಗಳ ಬಗ್ಗೆ ಮಾತ್ರ ಮಾತನಾಡ್ತೀನಿ. ರಾಜ್ಯದ ಮೊದಲ ಮುಖ್ಯಮಂತ್ರಿ KC Reddy ಅವರು ಒಂದು ಆಡಳಿತ ಕಚೇರಿ ಬೇಕು ಅಂತ 15 ಲಕ್ಷ ರೂಪಾಯಿ ವೆಚ್ಚದ ಕಟ್ಟಡ ನಿರ್ಮಾಣಕ್ಕೆ ಪ್ಲಾನ್ ಮಾಡ್ತಾರೆ. ಅಂದಿನ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರನ್ನ ಕರೆಸಿ ಕಬ್ಬನ್ ಪಾರ್ಕ್ ಅಲ್ಲಿ ಶಂಕುಸ್ಥಾಪನೆ ನೆರವೇರಿಸ್ತಾರೆ. ಆ ಕಟ್ಟಡದ ಕೆಲಸ ಆರಂಭಕ್ಕೂ ಮೊದಲೇ ಕೆಂಗಲ್ ಹನುಮಂತಯ್ಯನವರು ಮುಖ್ಯಮಂತ್ರಿಯಾಗಿದ್ರು. ವಿಧಾನಸಭೆಯ ಕಲಾಪಗಳಿಗಾಗಿ ಒಂದು ಭವ್ಯ ಸೌಧವನ್ನ ಕಟ್ಟೋ ಕನಸು ಅವರದ್ದಾಗಿತ್ತು. ಹೀಗಾಗಿ ಅವತ್ತಿನ ಅಟಾರ ಕಚೇರಿ ಎದುರಲ್ಲಿ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ವಿಧಾನಸೌಧವನ್ನ ಕಟ್ಟೋ ನಿರ್ಧಾರವನ್ನ ಮಾಡ್ತಾರೆ. 1952 ಸೆಪ್ಟೆಂಬರ್ನಲ್ಲಿ ಕೆಲಸ ಆರಂಭಿಸ್ತಾರೆ. ನಿಮಗೆ ಗೊತ್ತಿದೆಯೋ ಇಲ್ವೋ, ವಿಧಾನಸೌಧ ನಿರ್ಮಾಣ ಕಾರ್ಯಕ್ಕೆ 5,000 ಕೈದಿಗಳು ಸೇರಿದಂತೆ 6,500 ಕಾರ್ಮಿಕರು ಹಗಲು ರಾತ್ರಿ ಕೆಲಸ ಮಾಡ್ತಾರೆ. ನಾಲ್ಕೇ ನಾಲ್ಕು ವರ್ಷದಲ್ಲಿ ಹೆಮ್ಮೆಯ ವಿಧಾನಸೌಧ ರೆಡಿಯಾಗುತ್ತೆ. ಇಡೀ ವಿಶ್ವವೇ ಬೆರಗುಗೊಳಿಸುತ್ತೆ. ದುರಂತ ಏನಂದ್ರೆ, ಕೆಂಗಲ್ ಹನುಮಂತಯ್ಯವರು ಈ ಕಟ್ಟಡ ಕಟ್ಟುವಾಗ ಇದಕ್ಕೆ ಅಂದಾಜು ಖರ್ಚ ನಿಗದಿ ಮಾಡಿದ್ದು 50 ಲಕ್ಷ ರೂಪಾಯಿಗಳು. ಆದರೆ ಕಂಪ್ಲೀಟ್ ಆದಾಗ 1 ಕೋಟಿ 80 ಲಕ್ಷ ಖರ್ಚಾಗಿತ್ತು. ಇದರಲ್ಲಿ ಬಹಳಷ್ಟು ಅಕ್ರಮ ಆಗಿದೆ ಅಂತ ಸ್ವಪಕ್ಷದ ಶಾಸಕರುಗಳೇ ಉಯಿಲೆಬ್ಬಿಸಿದ್ರು. ಹನುಮಂತಯ್ಯನವರ ವಿರುದ್ಧ ಆರೋಪಗಳ ಸುರಿಮಳೆಗೈತಾರೆ. PWD ಮಂತ್ರಿಯಾಗಿದ್ದ ಸಮಾಜವಾದಿ ನಾಯಕ ಕಡಿದಾಳ್ ಮಂಜಪ್ಪನವರು ಕೂಡ ತನಿಖೆ ಆಗಲೇಬೇಕು ಅಂತ ಹಠಕ್ಕೆ ಬೀಳ್ತಾರೆ. ಸಾರ್ವಜನಿಕರಿಗೆ ಸೇರಿದ ಒಂದೇ ಒಂದು ಪೈಸೆಯೂ ಕೂಡ ಮಿಸ್ಯೂಸ್ ಆಗಬಾರದು ಅನ್ನೋದು ಕಡಿದಾಳ್ ಮಂಜಪ್ಪ ಅವರ ಸಿದ್ಧಾಂತ. ಆ ದಿನ ಅಕ್ಷರಶಃ ಹನುಮಂತಯ್ಯವರ ಜೊತೆ ನಿಂತಿದ್ದು ಒಬ್ಬರೇ ಒಬ್ರು, ವಿರೋಧ ಪಕ್ಷದ ನಾಯಕ ಜಗಳೂರಿನ ಮುತ್ಸುದಿ ಇಮಾಮ್ ಸಾಬ್. ವಿರೋಧ ಪಕ್ಷದ ನಾಯಕರು ಹನುಮಂತಯ್ಯ ಪರ ನಿಂತರು ಸ್ವಪಕ್ಷದವರು ಕೇಳೋದಿಲ್ಲ. ಕೊನೆಗೆ ಕೆಂಗಲ್ ಹನುಮಂತಯ್ಯ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ನಾಗ್ಪುರದ ಚೀಫ್ ಜಸ್ಟಿಸ್ ದೇವ್ ಅವರ ನೇತೃತ್ವದಲ್ಲಿ ತನಿಖೆ ನಡೆಯುತ್ತೆ. ಆ ದಿನ ಕೆಂಗಲ್ ಅವರು ಹೇಳಿದ್ದು ಒಂದೇ ಮಾತು, ಸೀತಾ ಮಾತೆಯನ್ನು ಪರೀಕ್ಷೆಗೆ ಒಳಪಡಿಸಿದ್ದ ದೇಶ ನಮ್ಮದು. ಆ ಮಾತು ಹೇಳುತ್ತಲೇ ಕೆಂಗಲ್ ಹನುಮಂತಯ್ಯ ವಿಧಾನಸಭೆಯಿಂದ ಹೊರನಡೆಯುತ್ತಾರೆ. ಎಸ್, ಕೆಂಗಲ್ ಅವರು ಕೊನೆಗೆ ಆರೋಪ ಮುಕ್ತರಾಗ್ತಾರೆ. ಆದ್ರೆ ವಿಧಾನಸೌಧಕ್ಕೆ ಬರೋದಿಲ್ಲ. ಲೋಕಸಭಾ ಚುನಾವಣೆ ಗೆದ್ದು ಸಂಸತ್ ಪ್ರವೇಶ ಮಾಡ್ತಾರೆ. ಜಸ್ಟ್ ಯೋಚನೆ ಮಾಡಿ, ವಿಧಾನಸೌಧ ಕಟ್ಟಿದವರನ್ನೇ ಭ್ರಷ್ಟಾಚಾರದ ಆರೋಪ ಬಿಟ್ಟಿಲ್ಲ. ಇನ್ನ siddaramaiah, ಯಡಿಯೂರಪ್ಪ, ಕುಮಾರಸ್ವಾಮಿ ಯಾವ ಲೆಕ್ಕ? ಆದ್ರೆ ವ್ಯತ್ಯಾಸ ಒಂದೇ, ಅಂದು ಮಾಡಿದ ಆರೋಪಗಳಿಗೂ ತೂಕವಿತ್ತು, ಆರೋಪ ಮಾಡೋರ್ಗೂ ತೂಕವಿತ್ತು. ಇಂದಿನ ಆರೋಪಗಳು ಪೊಲಿಟಿಕಲ್ ಮೋಟಿವೇಟೆಡ್, ಆರೋಪ ಮಾಡೋರು ಪೊಲಿಟಿಕಲ್ ಮೋಟಿವೇಟೆಡ್. ಯಾಕಂದ್ರೆ ಇದು ಪಾಲಿಟಿಕ್ಸ್, power politics.
ನಾನೇನು ತಪ್ಪು ಮಾಡಿಲ್ಲ. ತಪ್ಪು ಮಾಡದೆ ನನ್ನ ಮೇಲೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಅದರಿಂದ I am not going to resign. I will fight politically.
ಹಾಗಂತ ತಪ್ಪು ನಡೆದೇ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ತಪ್ಪಾಗಿದ್ರೆ ತನಿಖೆ ಆಗಲೇಬೇಕು. ಉಪ್ಪು ತಿಂದವರು ನೀರು ಕುಡಿಲೇಬೇಕು, ಅದೇ ನ್ಯಾಯ. ಅದೇನೇ ಇರಲಿ, ರಾಜ್ಯ ರಾಜಕಾರಣದಲ್ಲಿ 10 ಹಲವು ನಾಯಕರನ್ನ ಇಂಥ ಭ್ರಷ್ಟಾಚಾರದ ಆರೋಪಗಳು ಕಾಡಿದ್ದಿದೆ. ಆ ಇಂಟ್ರೆಸ್ಟಿಂಗ್ ಘಟನಾವಳಿಗಳನ್ನ ನಿಮ್ಮ ಮುಂದಿಡ್ತೀನಿ ಮುಂದಿನ ಎಪಿಸೋಡಲ್ಲಿ. ಅಲ್ಲಿವರೆಗೂ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Samaya News ಸದಾ ನಿಮ್ಮೊಂದಿಗೆ.